Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಸೂಪರಾಗಿರೋ ಪಾಲಕ್ ದಾಲ್ ಹೇಳ್ಕೊಡತ್ತೀನಿ ರೀ. ಇದು ಚಪಾತಿ, ಅನ್ನ, ಪೂರಿ ಅಥವಾ ರೊಟ್ಟಿ ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಬರೀ ಇದನ್ನ ಕ್ವಿಕ್ಕಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಮೂರು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂಚೂರು ಜಾಸ್ತಿನೇ ಇರಲಿ, ಅಂದರೆ ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ಮಾಡಿರ್ತಾರಲ್ಲ ಆ ಟೈಪ್ ಸ್ಟೈಲ್ ಬೇಕಂದ್ರೆ ನಿಮ್ಗೆ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಬಿಡ್ರಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಳತ್ತೀನಿ. ಸ್ವಲ್ಪ ಕಾಯಿಲೆ ಅವು ಚಟಾಪಟ ಸಿಡ್ಯಾಕತ್ವು ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ. ಈಗ ನೋಡಿರಿ ಈ ಟೈಪ. ಇದಕ್ಕೆ ಒಂದು ಎರಡರಿಂದ ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ ನಾನು. ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಇರಲಿ, ಅಂದ್ರೆ ಫ್ಲೇವರ್ ಬರುತ್ತದ. ಮತ್ತು ಈಗ ಚಳಿಗಾಲ ಆಗಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಬೆಳ್ಳುಳ್ಳಿ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಗುಂಟೂರು ಅಥವಾ ಬ್ಯಾಡಗಿ ಯಾವ್ದು ಇರ್ತೈತೆ ನಿಮ್ದು ಅದನ್ನು ಹಂಗೆ ಸುಮ್ಮ ಟೇಸ್ಟಿಗೆ ಅಂತೇಳಿ ಹಾಕ್ಕೊಳತ್ತೀನಿ ರೀ ನಾನು. ಇದೇನು ಖಾರ ಆಗಂಗಿಲ್ಲ ಅಷ್ಟು. ಇದಕ್ಕೆ ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡೀನಿ ರೀ. ಅದನ್ನ ಕುಟ್ಟಿ ಕಲ್ಲೊಳಗೆ ಅದನ್ನು ಖಾರ ಖಾರ ನೋಡಿಕೊಂಡು ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡಿ. ನಾ ಇಲ್ಲೇ ಒಂದು ಒಂದು ಐದು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಒಂದು ಅರ್ಧ ಕಟ್ ಪಾಲಕ್ ಹಾಕ್ಕೊಳತ್ತೀನಿ ಅಷ್ಟು ಕ್ವಾಂಟಿಟಿಗೆ. ಆಮೇಲೆ ಬೇಳೆ ಬೇಯಿಸಿಟ್ಕೊಂಬಿಡ್ರಿ ನೀವು ಫಸ್ಟನೇ. ಪ್ಲೇನ್ ಬ ಬೇಳೆ, ತೊಗರಿಬೇಳೆ ಬೇಯಿಸಿಟ್ಕೊಂಬಿಡ್ರಿ, ಅಂದ್ರೆ ಈಸಿ ಆಗ್ಬಿಡ್ತೈತೆ ನಿಮಗೆಲ್ಲ ಒಗ್ಗರಣೆ ಮಾಡ್ಕೊಳಕ್ಕೆ. ಈಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೀನಿ ರೀ. ಮೇನ್ ಇಂಗ್ರೀಡಿಯೆಂಟ್ಸ್ ಈಗ ಪಾಲಕ್ ಸೊಪ್ಪು ರೀ. ಪಾಲಕ್ ಸೊಪ್ಪು ಹಾಕೊಳ್ಳೋಣ ಈಗ. ಇದು ಆರೋಗ್ಯಕ್ಕಂತೂ ಭಾಳ ಒಳ್ಳೇದು ರೀ, ನಿಮ್ಗೆ ಗೊತ್ತೇ ಇರುತ್ತೆ ಎಲ್ಲರಿಗೂ ಆಲ್ಮೋಸ್ಟ್. ಈ ಟೈಪ್ ದಾಲ್ ಒಳಗೆ ಮಾಡಿದರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆಮೇಲೆ ಮಕ್ಕಳಿಗೆ ಅತಿ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರ್ತದೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡಾತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಅಂದ್ರೆ ಯಾವುದೇ ವಿಡಿಯೋ ಹಾಕಿದರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ ಫಸ್ಟ್. ಓಕೆ, ಈ ಟೈಪ ಎಣ್ಣೆ ಒಳಗನ ಇದನ್ನ ಬಾಡಿಸ್ಕೋಬೇಕ್ರಿ ಸೊಪ್ಪು. ಸ್ವಚ್ಛಗೆ ತೊಳೆದು ತೊಳೆದು ಇಟ್ಕೊಂಡು ನಾ ಮೊದಲೇ ಸಣ್ಣಗೆ ಹೆರ್ಚಿ. ಈಗ ನೋಡಿರಿ ಆವಾಗಲೇ ಎಷ್ಟಕ್ಕೊಂದು ಇತ್ತದ ಸೊಪ್ಪಿಗೆ ಎಣ್ಣೆ ಬಾಡ್ಸಿನ ಅದನ್ನು ರುಚಿಗೆ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳತ್ತೀನಿ. ಓಕೆ, ಈಗ ನೋಡಿರಿ ಒಂಚೂರು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮಸಾಲದ ಸ್ವಲ್ಪ ಘಾಟೆಲ್ಲ ಹೋಗಲಿ ಅದು. ಘಾಟ ಹೋದ್ಮೇಲೆ ನೋಡ್ತಿರ್ಬೋದು ನೀವು. ಇದಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ ರೀ ನಾನು. ಇದು ಒಂದು ಸ ಎಕ್ಸ್ಟ್ರಾ ಒಂಥರ ಟೇಸ್ಟ್ ಕೊಡುತ್ತೆ.
ಆಮೇಲೆ ತುಪ್ಪನೂ ತಿನ್ನೋದ್ರಿಂದನೂ ಅದನ್ನು ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ರಿ. ಓಕೆ, ಇದನ್ನು ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮತ್ತು ತುಪ್ಪ ಹಾಕಿದ್ವಲ್ಲ ಈಗ ಅದು ಒಂಚೂರು ಘಮ ಬರುತ್ತೆ, ಅದು ಗೊತ್ತಾಗ್ಬಿಡ್ತೈತೆ ನಿಮಗೆ. ಇವಾಗ ಫೈನಲಿ ದಾಲ್ ಹಾಕೊಳ್ಳೋಣ್ರಿ. ಬೇಳೆ ಈ ಟೈಪ ಸಣ್ಣಗೆ ಸ್ಮ್ಯಾಶ್ ಆಗೋ ಥರ ಬೇಯಿಸಿಟ್ಕೋಬೇಕ್ರಿ ಮೆತ್ತಗಾಗಿ. ಓಕೆ, ಅಂದ್ರೆ ಈ ಹೊರಗಡೆ ಏನು ತಿಂತೀರಲ್ಲ ನೀವು ದಾಲ್, ಆ ಟೈಪ್ ಆಗ್ಬೇಕಂದ್ರೆ ಈ ಟೈಪ್ ಅದನ್ನು ಕಾಳು ಕಾಳು ಅಗಳ ಇರಬಾರ್ದು ರೀ ಅದು ಬೇಳೆ. ಆ ಟೈಪ ಮೆತ್ತಗೆ ಬೇಯಿಸಿಟ್ಕೊಂಡ್ಬಿಟ್ರಿ. ಕುಕ್ಕರ್ದಾಗ ಒಂದು ಮೂರು ಸೀಟಿ ಹೊಡ್ಸಿದ್ರಂದ್ರೆ ಈ ಟೈಪ್ ಆಗುತ್ತದ. ಈಗ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಹುಳಿ ಹಿಂಡ್ಕೊಳ್ರಿ. ಅಂದ್ರೆ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೆ ನಾನು ಫಸ್ಟಿಗೆ, ಕೆಡೋದಿಲ್ಲ, ಆಮೇಲೆ ಫ್ಲೇವರ್ನು ಚೆನ್ನಾಗಿರ್ತದೆ ಮತ್ತು ರುಚಿನೂ ಟೇಸ್ಟ್ ಸೂಪರಾಗಿರ್ತೈತಿ. ಹುಳಿ ಇರಲೇಬೇಕು ರೀ ಯಾವುದೇ ಐಟಮ್ಗಾಗಲಿ. ಓಕೆ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಬೇಕ್ರಿ ಇದನ್ನ ಚೆನ್ನಾಗಿ ಒಂದು ಐದು ಐದರಿಂದ ಹತ್ತು ನಿಮಿಷ ಬಾಯ್ಲ್ ಆಗಲಿ ಇದು. ಆಮೇಲೆ ಈಗ ನಿಮ್ಗೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳಗೆ ನೋಡಿ ಹಾಕೋರಿ. ನಾ ಇಷ್ಟು ನೀರು ಹಾಕೀನಿ. ಇದು ಕುದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಒಂದು ಸ್ವಲ್ಪ. ಇನ್ನೊಂದು ಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಬೇಯಿಸಿಟ್ಕೊಳ್ತೀವಿ ನೋಡಿರಿ. ಈಗ ಬೇಯಾತೈತಿ, ಈಗ ಆಲ್ಮೋಸ್ಟ್ ಆಗೈತ್ರಿ ಇದು ದಾಲ್. ನೀವು ಒಂದು ಸಲ ಮನ್ಯಾಗ ಖಂಡಿತ ಟ್ರೈ ಮಾಡಿ ನೋಡಿರಿ. ಆಮೇಲೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಇದು, I hope ಅಂದ್ಕೊಂಡೀನಿ. ಓಕೆ, ಈಗ ನೋಡಿರಿ ಎಷ್ಟು ಚೆನ್ನಾಗಿ ಆಗೈತಲ್ರಿ ದಾಲ, ಮೇ ಇದು ಪಾಲಕ್ ಸೊಪ್ಪಿನ ದಾಲ. ನೀವು ಒಂದು ಸಲ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.